ನಮಸ್ಕಾರ ಸಮಸ್ತ ರೈತ ಬಾಂಧವರಿಗೆ ಮತ್ತು ಕೃಷಿಯ ಮೇಲೆ ಪ್ರೀತಿ ಇಟ್ಟಿರುವ ಎಲ್ಲರಿಗೂ ನಮ್ಮ ಕೃಷಿ ಬದುಕು ಯೂಟ್ಯೂಬ್ ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. Namma Krushi Baduku ಯೂಟ್ಯೂಬ್ ಚಾನೆಲ್ ನಿಮಗೆ ಕೃಷಿ ಜಗತ್ತಿನ ಕಥೆಗಳನ್ನು ನಿಮ್ಮ ಮುಂದೆ ತರಲು ಬಂದಿದೆ. ನಮ್ಮ ಈ ಚಾನೆಲ್ನಲ್ಲಿ ಕೃಷಿ ಕ್ಷೇತ್ರದ ಪ್ರತಿ ಮೂಲೆಯನ್ನು ನಾವು ನಿಮಗೆ ತೋರಿಸುತ್ತೇವೆ. ಇದು ಮೂರು ಮುಖ್ಯ ವಿಭಾಗಗಳಲ್ಲಿರುತ್ತದೆ. ಮೊದಲಿಗೆ ಸಮಗ್ರ ಕೃಷಿ ಪದ್ಧತಿಗಳು, ಸಾಂಪ್ರದಾಯಿಕ ವಿಧಾನದಿಂದ ಹಿಡಿದು ಮಣ್ಣನ್ನು ಉಳಿಸುವ ಸಾವಯವ ಕೃಷಿಯವರೆಗೆ ಎಲ್ಲವನ್ನು ಕಲಿಯೋಣ. ಎರಡನೆಯದಾಗಿ ಕೃಷಿ ತಂತ್ರಜ್ಞಾನ, ದುಡಿಮೆಯನ್ನು ಕಡಿಮೆ ಮಾಡಿ ಇಳುವರಿಯನ್ನು ಹೆಚ್ಚಿಸುವ ಹೊಸ ಯಂತ್ರಗಳು ಮತ್ತು smart farming ತಂತ್ರಗಳ ಬಗ್ಗೆ ಸಂಪೂರ್ಣ ವಿಮರ್ಶೆ ಇರುತ್ತದೆ. ಮೂರನೆಯದಾಗಿ ಕೃಷಿಗೆ ಪೂರಕವಾದ ಹೈನುಗಾರಿಕೆ ಮತ್ತು ಪಶುಸಂಗೋಪನೆ. ಹಾಲಿನ ಇಳುವರಿ, ಹಸುಗಳ ನಿರ್ವಹಣೆ ಮತ್ತು ಡೈರಿ ಫಾರ್ಮ್ಗಳ ಸಕ್ಸಸ್ ಸ್ಟೋರಿಗಳನ್ನು ನಿರಂತರವಾಗಿ ನೀಡುತ್ತೇವೆ. ಯಾಕೆ ಕೃಷಿ? ಕೃಷಿ ಕೇವಲ ಉದ್ಯೋಗವಲ್ಲ, ಅದೊಂದು ಜೀವನ ವಿಧಾನ. ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಗಳಿಸಿದ ರೈತರ ಯಶೋಗಾಥೆಗಳನ್ನು ಕೇಳಿ ಸ್ಫೂರ್ತಿ ಪಡೆಯಿರಿ. ಮಾರುಕಟ್ಟೆ ಲೆಕ್ಕಾಚಾರಗಳು, ಸರಕಾರಿ ಸಬ್ಸಿಡಿಗಳು ಮತ್ತು ಕೃಷಿ ಕ್ಷೇತ್ರದ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ನಮ್ಮೊಂದಿಗೆ ಚರ್ಚಿಸಿ. ನಮ್ಮ ರೈತರ ಬದುಕು ಮತ್ತಷ್ಟು ಸುಂದರವಾಗಿಸಲು ಈ ಚಾನೆಲ್ ಒಂದು ಸೇತುವೆಯಾಗಲಿದೆ. ಹಾಗಾಗಿ ರೈತಪರವಾದ ಈ ನಮ್ಮ ಕೃಷಿ ಬದುಕು ಕುಟುಂಬದ ಭಾಗವಾಗಲು ಈಗಲೇ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ನಿಮ್ಮ ಕೃಷಿ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಂತಿಮವಾಗಿ ವ್ಯಾಪಾರ ಸಹಯೋಗಕ್ಕಾಗಿ ಗಮನಿಸಿ. ಕೃಷಿ ಮತ್ತು ಹೈನುಗಾರಿಕೆಗೆ ಸಂಬಂಧಿಸಿದ ಯಾವುದೇ ಉತ್ತಮ ಉತ್ಪನ್ನಗಳ ಪೇಯ್ಡ್ ಪ್ರಚಾರಕ್ಕಾಗಿ ನಾವು ಸಿದ್ಧರಿದ್ದೇವೆ. ಹೊಸ ತಂತ್ರಜ್ಞಾನಗಳು, ಉಪಕರಣಗಳು ಅಥವಾ ಫಾರ್ಮ್ ಉತ್ಪನ್ನಗಳ ಪ್ರಚಾರಕ್ಕೆ ನಮ್ಮ ಚಾನೆಲ್ ಅತ್ಯುತ್ತಮ ವೇದಿಕೆಯಾಗಿದೆ. ಪೇಯ್ಡ್ ಪ್ರಚಾರ ಮತ್ತು ಸಹಯೋಗಗಳಿಗಾಗಿ ದಯವಿಟ್ಟು ಈ ವಿಡಿಯೋ ಕೆಳಗೆ ಕಾಮೆಂಟ್ ಮಾಡುವ ಮೂಲಕ ನಮ್ಮನ್ನು ಸಂಪರ್ಕಿಸಿ. ಮತ್ತೊಂದು ಹೊಸ ಕೃಷಿ ಕಥೆಯೊಂದಿಗೆ ಮತ್ತೆ ಸಿಗೋಣ. ಕೃಷಿಯೇ ಬದುಕು, ಕೃಷಿಯೇ ನಮ್ಮ ಬದುಕು. ನಮಸ್ಕಾರ.